ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಪೂಜೆ, ವ್ರತ, ಉಪವಾಸ, ಕತೆ ಇತ್ಯಾದಿ ಕಾರ್ಯಗಳನ್ನ ಮಾಡುವಾಗ, ಕತೆ ಪಠನೆ ಇತ್ಯಾದಿ ಮಾಡುವಾಗ, ಹಬ್ಬ ಹರಿದಿನಗಳಲ್ಲಿ ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾದ್ರೂ ತಪ್ಪಾದ್ರೆ ಏನಾಗುತ್ತೆ, ಇದ್ರ ಬಗ್ಗೆ ವಿಡಿಯೋ ನೋಡೋಣ. ನೀವು ಸಾಕಷ್ಟು ಕಡೆ ನೋಡಿರ್ಬೋದು. ಈ ತಪ್ಪನ್ನು ಮಾಡಬೇಡಿ ನಷ್ಟವಾಗಿ ಹೋಗ್ತೀರಾ, ಈ ತಪ್ಪನ್ನು ಮಾಡಬೇಡಿ ಹಾಳಾಗೋಗ್ತೀರಾ, ಈ ತಪ್ಪನ್ನು ಮಾಡಿದ್ರೆ ಮುಳುಗೋಗ್ತೀರಾ, ಪೂಜೆ ಮಾಡುವಾಗ ಈ ತಪ್ಪನ್ನ ಮಾಡಬೇಡಿ ಹೀಗಾಗ್ತೀರಾ, ಈ ತಪ್ಪನ್ನ ಮಾಡಬೇಡಿ ಹಾಗಾಗ್ತೀರಾ. ಇದೆಲ್ಲ ಭಯ ಹುಟ್ಟಿಸ್ತಕ್ಕಂಥ ಕಾರ್ಯ. ಪೂಜೆ ಮಾಡ್ತಕ್ಕಂಥ ಕಾರ್ಯದಲ್ಲಿ ಏನಿದೆ? ಭಯ ಹುಟ್ಟಿಸ್ತಕ್ಕಂಥ ಕಾರ್ಯ. ಪೂಜೆ ಮಾಡ್ತಕ್ಕಂಥ ವಿಚಾರಕ್ಕೆ ಎಚ್ಚರಿಕೆ ಇರಬೇಕು. ಆ ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥ ವಿಚಾರದಲ್ಲಿ ಗಂಭೀರತೆ ಇರಬೇಕು. ಆದ್ರೆ ಭಯ ಪಟ್ಕೊಳ್ತಕ್ಕಂಥ ಕಾರ್ಯವನ್ನ ಮಾಡಬಾರ್ದು. ಭಯ ಪಟ್ಕೊಂಡ್ರೆ ಎಲ್ಲಿ ದುಶ್ಮನ್ ಇರ್ತಾನೆ ಅಲ್ಲೇನೆ ಭಯ ಆಗೋದು. ಯಾರನ್ನ ದುಶ್ಮನ್ ಅನ್ಕೋತೀವಿ, ದುಷ್ಟರು ಅನ್ಕೋತೀವಿ, ಶತ್ರುಗಳು ಅನ್ಕೋತೀವಿ, ಅಲ್ಲಿ ಮಾತ್ರ ಭಯ ಆಗೋದು. ಭಗವಂತನ ಎದುರಿಗೆ ಭಯಭಕ್ತಿಯಿಂದ ನಡ್ಕೋಬೇಕು, ಹೌದು. ಹಾಗಂದ ಮಾತ್ರಕ್ಕೆ ಆ ಭಯ ಬೇರೆ. ಭಯ ಅಂದ್ರೇನು? ಗೌರವದಿಂದ ನಡ್ಕೋಬೇಕು, ಉದ್ದಟತನವನ್ನ ಮಾಡಬಾರ್ದು ಎಂಬತಕ್ಕಂಥದ್ದು. ಭಗವಂತನಲ್ಲಿ ಕೂಡ ಭಯ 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 ಪಟ್ಕೊಂಡು ಪೂಜೆ ಮಾಡೋದಾದ್ರೆ ಅರ್ಥ ಏನಿರುತ್ತೆ? ಅವರು ಶತ್ರುವಲ್ಲ, ದುಷ್ಟರು ಅಲ್ಲ. ಹಾಗಿದ್ಮೇಲೆ ಭಗವಂತನ ಪೂಜೆ ಕೈಂಕರ್ಯದಲ್ಲಿ ತನ್ಮಯತೆ ಇರಬೇಕು, ಶ್ರದ್ಧೆ ಇರಬೇಕು, ನಿಷ್ಠೆಯಿಂದನೂ ಪೂಜೆ ಮಾಡಬೇಕು. ಆದ್ರೆ ತಿಳಿಯದೆ ಮಾಡಿರ್ತಕ್ಕಂತಹ ತಪ್ಪುಗಳಿಗೆ ಭಗವಂತ ಆ ರೀತಿಯಾದಂಥ ಶಿಕ್ಷೆಗಳನ್ನು ಕೊಡೋದಿಲ್ಲ. ಭಗವಂತ ಹಾಗೆ ಶಿಕ್ಷೆ ಕೊಡ್ತಾನೆ ಮಾಡ್ತಾನೆ, ಜನಕ್ಕೆ ಗೊತ್ತಿಲ್ಲ, ಎಲ್ಲ ಹೆದರ್ಕೊಂಡೇ ಬಿಟ್ಬಿಡ್ತಾರೆ ಅರ್ಧ ಪೂಜೆ ಕೈಂಕರ್ಯಗಳನ್ನ. ಪೂಜೆ ಮಾಡೋದಕ್ಕೆ ಅರ್ಥ, ಪೂಜೆ ಮಾಡಿ ತಪ್ಪೋಗ್ಬಿಟ್ರೆ, ಈಗ ಫಲ ಕೊಟ್ಬಿಟ್ರೆ, ಅವ್ರು ಸತ್ತೋಗ್ಬಿಟ್ರೆ, ಇವ್ರು ಸತ್ತೋಗ್ಬಿಟ್ರೆ, ಆ ಮನೆ ಹಾಳಾಗ್ಬಿಟ್ರೆ, ಯಾರು ಬೆಳಗ್ಗೆಯಿಂದ ಬೆಳಗ್ಗೆಯಿಂದ ಅನ್ನೋದಕ್ಕಿಂತ ಹುಟ್ಟಾಗ್ನಿಂದ ಪೂಜೆ ಕೈಂಕರ್ಯಗಳನ್ನು ಈ ರೀತಿಯನ್ನೇ ಮಾಡ್ಬೇಕು ಅಂತ ಯಾರು ತರಬೇತಿ ಕೊಟ್ಟಿದ್ದಾರೆ, ಯಾರು ತರಬೇತಿ ಪಡೆದಿದ್ದಾರೆ, ಇದೇ ಸರಿಯಾದ ವಿಧಾನ ಹೀಗೆ ನೋಡ್ಕೋಬೇಕು ಅಂತ ಯಾರು ಹೇಳ್ಕೊಟ್ಟಿದ್ದಾರೆ? ಮನೆಯಲ್ಲಿ ಏನ್ ಆಚರಣೆ ಮಾಡ್ತಾರೆ ಅದರಂತೆ ನಡ್ಕೋತಾರೆ. ಮನೆಯವ್ರಿಗೆ ಹಿಂದವ್ರು ಹೆಂಗ್ ನಡ್ಕೊಂಡಿದ್ರು ಅದರಂತೆ ಗೊತ್ತಿರುತ್ತೆ, ಅವ್ರ ಮುಂಚಿನವ್ರು ಹೇಗಿದ್ರು ಅದರಂತೆ ಗೊತ್ತಿರುತ್ತೆ ಅಲ್ವಾ? ಅದೇ ಸರಿ ಕರೆಕ್ಟ್ ಆಗಿದೆ ಅಂತ ನಾವು ಹೇಗೆ ಹೇಳಲಿಕ್ಕಾಗತ್ತೆ? ವ್ಯತ್ಯಾಸ ಇರಬಾರ್ದು, ವ್ಯತ್ಯಾಸ ಇರುತ್ತೆ. ಆದ್ರೂ ಕೂಡ ಭಗವಂತ ರಕ್ಷಣೆಯನ್ನು ಮಾಡ್ತಾನೆ. ಯಥಾಶಕ್ತಿ ಮತಿ ಪೂಜೆ ಕೈಂಕರ್ಯಗಳನ್ನ ಮಾಡಬಹುದು. ಯಥಾಶಕ್ತಿ ಅಂದ್ರೆ ಅನುಕೂಲಗಳು, ಮತಿ ಅಂದ್ರೆ ಬುದ್ಧಿ. ಆದ್ರೆ ತಿಳಿದು ದೇವರಿಗೆ ಅಪಚಾರವನ್ನ ಮಾಡ್ತಕ್ಕಂಥದ್ದು ತಪ್ಪು.
ತಿಳಿದು ಭಗವಂತನಿಗೆ ನಿಂದನೆಯನ್ನು ಮಾಡ್ತಕ್ಕಂಥದ್ದು ತಪ್ಪು. ತಿಳಿದು ತಿಳಿದು ಯಾವುದಾದ್ರೂ ಅಶುದ್ಧತೆಯ ಆಚರಣೆಯನ್ನು ನಡೆಸಿದ್ರೆ ತಪ್ಪು. ಹಾಗಾದ್ರೆ ಈ ತಪ್ಪು ಮಾಡಬೇಡಿ, ಹೀಗಾಗತ್ತೆ. ನೀವು ವ್ರತ ನಿಯಮಗಳು ಪೂಜೆ ಬಂದಾಗ ಆ ಸಂದರ್ಭದಲ್ಲಿ ಜನರನ್ನ ಹೆದರ್ಸ್ತಕ್ಕಂಥದ್ದೇ ಜಾಸ್ತಿ. ನೀವು ಬೇಕಾದ್ರೆ ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗೌರಿ ಹಬ್ಬ, ಗಣೇಶನ ಹಬ್ಬ, ದೀಪಾವಳಿ, ಯುಗಾದಿ, ಶಿವರಾತ್ರಿ, ಷಷ್ಠಿ, ಸಂಕ್ರಾಂತಿ, ಈ ಎಲ್ಲ ಹಬ್ಬಗಳಲ್ಲೂ ಹೋಗಿ, ಎಲ್ಲಾ ಹಿಂದೂ ಮನೆಗಳಿಗೂ ಬೇಕಾದ್ರೂ ಹೋಗಿ, ಒಬ್ರು ಮನೇಲಿ ಇದ್ದಂಗೆ ಪೂಜೆ ಮತ್ತೊಬ್ರ ಮನೇಲಿ ಇಲ್ಲ. ಎಲ್ಲರಿಗೂ ಕಷ್ಟ ಕೊಟ್ಬಿಟ್ಟಾನ, ಯಾರ ಮನೇಲಿ ಡಿಫ್ರೆಂಟ್ ಇದೆ ಅವ್ರ ಮನೇಲಿ. ತಪ್ಪುಗಳು ಅಂದ್ರೆ ಯಾವುದು? ಹೆಣ್ಮಕ್ಳು ಅಶುದ್ಧ ಇದ್ದಾಗ, ಪೀರಿಯಡ್ ಆದಾಗ ಹೋಗ್ಬಾರ್ದು, ಅಥವಾ ಮಾಂಸ ಇತ್ಯಾದಿ ಅಪಚಾರಗಳನ್ನು ಇತ್ಯಾದಿ ಕಾರ್ಯಗಳನ್ನು ಮಾಡಬಾರ್ದು, ಅಥವಾ ಯಾವುದೋ ಒಂದು ಜೀವಕ್ಕೆ ಹಾನಿಯನ್ನ ಮಾಡಬಾರ್ದು, ಅವಾಚ್ಯ ಶಬ್ದಗಳನ್ನ ಪೂಜೆ ಕೈಂಕರ್ಯಗಳನ್ನ ಮಾಡ್ತಿದ್ದಾಗ ಬಳಸಬಾರ್ದು. ಇಂತಹ ಒಂದು ತಪ್ಪನ್ನ ಮಾಡಬೇಡಿ, ಹೀಗಾಗೋಗ್ಬಿಡುತ್ತೆ. ಗೊತ್ತೇ ಇರೋದಿಲ್ಲ ಪೂಜೆ ಮಾಡೋದ್ರ ಬಗ್ಗೆ ಜನಕ್ಕೆ, ಆಚರಣೆ ಮಾಡೋದ್ರ ಬಗ್ಗೆ ಯಾವುದೇ ತರಬೇತಿ ಇಲ್ಲ, ಶಿಕ್ಷಣ ಇಲ್ಲ. ಯಥಾಶಕ್ತಿ ಮತ್ತೆ ಹಿರಿಯರು ಏನ್ ಮಾಡಿದ್ರು ಅದನ್ನೇ ಮಾಡ್ಕೊಂಡು ಬಂದಿರ್ತಾರೆ. ಹಾಗಿದ್ಮೇಲೆ ಹೆದರ್ಕೊಂಡ್ ಬಿಟ್ಬಿಟ್ರೆ ಹಿಂಗಾಗುತ್ತಂಪ, ಹಂಗಾಗುತ್ತಂತೆ, ದೋಷ ಆಗುತ್ತಂತೆ, ಹೀಗಾಗುತ್ತಂತೆ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು. ಯಥಾಶಕ್ತಿಮತಿ ನಾವು ಇರ್ತಕ್ಕಂಥ ಅನುಕೂಲದಲ್ಲಿ ಪೂಜೆ ಕೈಂಕರ್ಯಗಳನ್ನ ತನ್ಮಯತೆಯಿಂದ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಶ್ರದ್ಧೆ, ಶುದ್ಧತೆ ಅವಶ್ಯವಾಗಿ ಪಾಲಿಸಿ. ಆದ್ರೆ ಯಾವ ಆಚರಣೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಈಗ ಉದಾಹರಣೆಗೆ ಮೊದಲು ಕಳಸವನ್ನು ಹೂಡ್ಬಾರ್ದು, ನಂತರದಲ್ಲಿ ಕಳಸ ಹೂಡ್ಬೇಕು ಅಂತಿತ್ತು. ನಂತರದಲ್ಲಿ ನವಗ್ರಹಗಳ ಪೂಜೆ ಮಾಡ್ಬೇಕು, ಮೊದಲು ಮಾಡಬಾರ್ದು ಅಂತಿತ್ತು. ಈ ತರದ ಯಾವುದೇ ಒಂದು ವಿಧಾನಗಳಾಗ್ಲಿ, ಈ ಪೂಜೆನಲ್ಲಿ ವ್ಯತ್ಯಾಸ ಆಗೋಗ್ಬಿಡುತ್ತೆ. ಗೊತ್ತಿಲ್ಲ ನೀವು ಪೂಜೆ ಮಾಡ್ಬಿಟ್ರಿ, ಇಲ್ಲ ಗೊತ್ತಿಲ್ಲ ಯಾವುದೋ ವಸ್ತುಗಳನ್ನ ಇಟ್ಬಿಟ್ರಿ, ಹಾಗೇನೂ ಆಗೋದಿಲ್ಲ, ಗಾಬರಿ ಪಡ್ಬೇಡಿ. ಓ, ಈ ಗ್ರಹಗಳಿಗೆ ಇದೇ ವಸ್ತುಗಳನ್ನ ಇಡ್ಬೇಕು, ಧಾನ್ಯಗಳು ಕರೆಕ್ಟ್ ಆಗಿರ್ಬೇಕು. ಈಗ ವ್ಯತ್ಯಾಸ ಆದ್ರೆ ನಮ್ಮಿಂದ ತಪ್ಪಾಯ್ತಪ್ಪ ಅಂತ ಕೇಳ್ಕೊಂಡ್ರೆ ಆಯ್ತು, ದೇವರಲ್ವಾ ಅವರು, ಹಾನಿ ಮಾಡ್ಬಿಡ್ತಾರ? ಆ ಥರ ಇರೋದಿಲ್ಲ. ಈಗ ಕಳಸ ಪ್ರತಿಷ್ಠಾಪನೆ ಆಗಿರ್ಬೋದು, ನೀವು ಪೂಜೆ ಕೈಂಕರ್ಯಗಳನ್ನ ಮಾಡ್ತಕ್ಕಂಥದ್ದೇ ಆಗಿರ್ಬೋದು, ಅದರಲ್ಲಿ ತಿಳಿಯದೆ ವ್ಯತ್ಯಾಸ ಆದ್ರೆ ಭಗವಂತ ಏನೋ ಒಡೆಯೋದಿಲ್ಲ. ಆ ನೀನ್ ನನ್ಗ ಅಪಚಾರ ಮಾಡ್ದೆ, ಹಾಗ್ ಮಾಡ್ದೆ, ಹೀಗ್ ಮಾಡ್ದೆ, ನೋಡು ನೀನು ದೇವ್ರು, ನಾನ್ ನಿನ್ನ ನಂಬಲ್ಲ, ನಿನ್ ಧಾನ್ಯ ಕಾಳು ಇದಾ, ನನ್ಗಿದ್ ಗೊತ್ತಿದೆ, ಆದ್ರೂ ನಾನು ಇದನ್ನ ಇಡಲ್ಲ, ನಾನ್ ಬೇರೆ ಧಾನ್ಯ ಇಡ್ತೇನೆ, ಏನ್ ಮಾಡ್ತೀನಿ ನೀನು? ಈಗಂದ್ರೆ ಭಗವಂತನಿಂದ ಅವಶ್ಯವಾಗಿ ಶಿಕ್ಷೆ ಇದೆ. ಯಾರು ಗೊತ್ತಿಲ್ಲ, ಮುಗ್ಧ ಮನಸ್ಥಿತಿ ಭಕ್ತಿಯಲ್ಲಿ ಏನು ಇರ್ಬೋದು, ಇಟ್ರು, ಪೂಜೆ ಮಾಡಿದ್ರು, ಕಳಸ ಮೊದಲೇ ಇಟ್ರು, ಅಥವಾ ಯಾವುದೋ ನೈವೇದ್ಯ ಮೊದಲೇ ಮಾಡಿದ್ರು, ನಂತರದಲ್ಲಿ ಹೂವಿನ ಅರ್ಚನೆ ಮಾಡಿದ್ರು, ಪುಷ್ಪಾರ್ಚನೆ ಮಾಡಿದ್ರು, ಈ ತರದ ಪೂಜೆನಲ್ಲಿ ಯಾವುದೇ ಕಥೆಯನ್ನ ಮೊದಲೇ ಓದಿದ್ರು, ಆಮೇಲೆ ಮಂಗಳಾರತಿ ಮಾಡಿದ್ರು, ಮೊದಲೇ ಮಂಗಳಾರತಿ ಮಾಡಿದ್ರು, ಆಮೇಲೆ ಕತೆ ಓದಿದ್ರು, ಅಥವಾ ಯಾವುದೋ ದೀಪವನ್ನ ಬೆಳಗಿದ್ರು, ತುಪ್ಪದ ದೀಪ ಬೆಳಗೋ ಜಾಗಕ್ಕೆ ಎಣ್ಣೆ ದೀಪ ಬೆಳಗಿದ್ರು, ಎಣ್ಣೆ ದೀಪ ಜಾಗ ಮಣ್ಣಿನ ದೀಪ ಬೆಳಗಿದ್ರು, ಮಣ್ಣಿನ ಅಳತೆಗೆ ಇನ್ಯಾವುದೋ ಒಂದು ಕಂಚಿನ ಬೆಳಗ್ಗೆ ಇದ್ದಿದ್ದು ಮನೆಯಲ್ಲಿ ಅವ್ರಿಗಿರ್ತಕ್ಕಂಥ ಅನುಕೂಲದಲ್ಲಿ ಮಾಡು. ಅಯ್ಯೋ ಈ ದೀಪಕ್ಕೆ ಹಚ್ಬಾರ್ದಂತಪ್ಪ, ಹಂಗಾಗತ್ತೆ ಹಿಂಗಾಗುತ್ತೆ, ಆ ಜನರ ಮಾತೆಲ್ಲ ಕೇಳ್ಬೇಡಿ. ಯಥಾಶಕ್ತಿ ಮತ್ತೆ ಭಗವಂತ ನಿಮ್ಗೆ ಏನ್ ಶಕ್ತಿ ಕೊಟ್ಟಿರ್ತಾನೆ ಅದನ್ನ ಶ್ರದ್ಧೆಯಿಂದ ಒಂದು ಹಣತೆ ಬೆಳಗ್ಸಿದ್ರು, ಏನು ಇಲ್ಲ ಅಂದ್ರೆ ಒಂದ್ ನಿಂಬೆಹಣ್ಣು ತಂದು ನಿಂಬೆಹಣ್ಣಿನ ದೀಪ ಮಾಡಿದ್ರು ತೃಪ್ತಿ ಪಡ್ಕೋತಾರೆ ಭಗವಂತ. ಹಾಗಾಗಿ ಅದಕ್ಕೋಸ್ಬಾರ್ದಂತ ಹಂಗಾಗತ್ತಂತ, ಇದಕ್ಕೋಸ್ಬಾರ್ದಂತ ಹಿಂಗಾಗತ್ತಂತ, ಈ ದೀಪದ ಎಣ್ಣೆ ಹಾಕ್ಬೇಕಂತೆ, ಎಲ್ಲಿ ಮೇಲಿಂದ ಆಕಾಶದಿಂದ ಸುರಿತಾ ಇದೆ ಯಾವ್ದು ಎಣ್ಣೆ ಆದ್ರೂ ಕೂಡ ಎಲ್ಲ ಕಲುಷಿತಾನೇ ಇರುತ್ತೆ. ನೀವೇನ್ ತಂದ್ರೂ ಕಲುಷಿತಾನೆ. ನಿಮ್ಮ ಶ್ರದ್ಧೆ ಭಕ್ತಿಯೇ ಶುದ್ಧ, ನಿಮ್ಮಲ್ಲಿನ ಸಮರ್ಪಣೆ ಶುದ್ಧ. ಅದನ್ ಬಿಟ್ರೆ ಇನ್ನು ವಸ್ತುಗಳನ್ನು ಇಡೀ ಲೋಕಾದ್ಯಂತ ನೀವು ಎಲ್ಲಿಂದ ಎಲ್ಲಿಂದ ತಗೋಗಿ ಅವ್ರವ್ರ ಅವ್ರವ್ರು ಪ್ರಿಪೇರ್ ಮಾಡ್ಕೋಬೇಕು, ಬೆಳೆದು ಮಾಡಿ ಆಗ್ಲೇ ಶುದ್ಧ. ಇಲ್ದಿದ್ರೆ ಹೊರಗಡೆಯಿಂದ ತಂದಿರ್ತಕ್ಕಂಥದ್ದು ಸಾಕಷ್ಟೆಲ್ಲ ಮುಕ್ಕಾಲು ಭಾಗ ಎಲ್ಲ ಮಿಶ್ರಣನೇ. ಹಾಗಿದ್ದಾಗ ನೀವು ಕಂಚಿನ ದೀಪ ತರ್ತಿರೋ ಅದ್ರಲ್ಲೂ ಏನಾರು ಮಿಶ್ರಣನೇ. ಯಾವುದೇ ನೀವು ವಸ್ತುಗಳನ್ನ ತನ್ನಿ, ಧೂಪ ತನ್ನಿ, ದೀಪ ತನ್ನಿ, ಎಣ್ಣೆ ತನ್ನಿ, ಕರ್ಪೂರ ತನ್ನಿ, ಏನು ತಂದ್ರೂ ಕೂಡ ಯಾವುದೇ ವಸ್ತುಗಳು ತನ್ನಿ, ನವಗ್ರಹ ಧಾನ್ಯಗಳನ್ನು ತನ್ನಿ, ಅದು ಬೇಕಾದ್ರೆ ಪ್ಯೂರ್ ಇರೋದಿಲ್ಲ. ಎಂಥದ್ದನ್ನೇ ತಂದ್ರೂ ಕೂಡ ಮಿಶ್ರಣ ಇದ್ದೇ ಇರ್ತಾರೆ. ಅದಕ್ಕೆ ಅದ್ರ ಬಗ್ಗೆ ನೀವು ಚಿಂತೆ ಮಾಡ್ಕೋಬೇಡಿ. ಮತ್ತು ವಿಡಿಯೋಗಳಲ್ಲಿ ಅಲ್ಲಿ ಇಲ್ಲಿ ಅವರು ಇವರು ಹೇಳೋದು ಮಾಡೋದು, ಆ ಹಿಂಗ್ ಮಾಡ್ಬಿಟ್ರೆ ಮನೆ ಹಾಳಾಗೋಗ್ಬಿಡುತ್ತೆ, ಮನೆ ಹಿಂಗ್ ಮಾಡ್ಬಿಟ್ರೆ ನೀವು ನಷ್ಟ ಆಗೋಗ್ತೀರಿ, ಈ ತಪ್ಪನ್ನು ಮಾಡ್ಬಿಡಿ, ಈ ಎರಡು ತಪ್ಪು ಮಾಡ್ಬಿಡಿ, ಮೂರು ತಪ್ಪು, ಅದು ಯಾರು ನೋಡ್ಕೊಂಡಿರ್ತಾರೆ, ಅದು ಎಲ್ಲಿ ಇದ್ ಮಾಡ್ಕೊಂಡಿರ್ತಾರೆ, ಜನಕ್ಕೆ ಯಾಕೆ ಎದುರಿಸ್ತಾರೋ ಗೊತ್ತಿಲ್ಲ. ಶ್ರದ್ಧೆಯಿಂದ, ಭಯಭಕ್ತಿಯಿಂದ, ಸಾಧ್ಯವಾದಷ್ಟು ಶುದ್ಧತೆಯಿಂದ, ಪರಿಶುದ್ಧ ಮನಸ್ಸಿನಿಂದ, ಬರೀ ದೀಪವನ್ನು ಬೆಳಗಿಸಿ ಕೈ ಮುಗಿಯೋದ್ರಿಂದಾನೂ ಕೂಡ ಆ ಒಂದು ಫಲ ಇದೆ. ಶ್ರದ್ಧೆ ಇಲ್ಲದೆ ಆಡಂಬರದ ವಸ್ತುಗಳನ್ನ ಅದನ್ನಿಡೋದು ಇದನ್ನ ಇಡೋದು ಅದನ್ನ ಇಟ್ಬಿಟ್ಟು ಆ ಹಿಂಗೆ ಪಕ್ಕದ ಮನೇಲಿ ಹೆಂಗ್ ಪೂಜೆ ಮಾಡಿರೋ ಕಣೆ, ಪಕ್ಕದ ಮನೇಲಿ ಏನ್ ಮಾತಾಡ್ತಾರ ಕಣೆ, ಪಕ್ಕದ ಮನೇಲಿ ಎಷ್ಟು ದುಡ್ಡು ತಂದ್ರ ಕಣೆ, ಪಕ್ಕದ ಮನೇಲಿ ಏನ್ ವಸ್ತು ತಂದ್ರ ಕಣೆ, ಹೀಗ ಅನ್ಕೊಂಡಿದ್ರೆ ಅದ್ರಲ್ಲಿ ಏನ್ ಪ್ರಯೋಜನ ಇರುತ್ತೆ? ಹ ಇದನ್ ಮಾಡ್ತಾ ಇದ್ರೇನೆ ಹಾನಿ ಬೇಕಾದ್ರೆ. ಆದ್ರೆ ಭಗವಂತನಲ್ಲಿ ಶ್ರದ್ಧೆ ಸಮರ್ಪಣೆ ಇರ್ಬೇಕು. ನೀವು ಯಾವುದೇ ವ್ರತವನ್ನ ಮಾಡಿ ಕಡ್ಲ ಕಳಸಗಳನ್ನ ಸಡ್ಲಿಸ್ತಕ್ಕಂಥದ್ದಿರ್ಬೋದು, ಪ್ರತಿಷ್ಠಾಪನೆಯನ್ನು ಮಾಡ್ತಕ್ಕಂಥದ್ದಿರ್ಬೋದು. ಸಾಮಾನ್ಯ ದಿನಗಳಲ್ಲಿ ನೋಡಿ, ಸಾಮಾನ್ಯ ಸಮಯನೇ ನೀವು ನೋಡಿ, ಗುಳಿಗ ಕಾಲ, ರಾಹುಕಾಲ, ಯಮಗಂಡ ಕಾಲ, ಈ ಮೂರು ಕಾಲಗಳನ್ನು ಹೊರತುಪಡಿಸಿದಂಥ ಕಾಲಗಳಿದ್ರೆ ಅದರಲ್ಲೂ ಮಾಡ್ಬೋದು. ಅಥವಾ ವಿಶಿಷ್ಟ ಆ ಸಮಯಗಳು ಕೂಡ ಇರ್ತಾವೆ, ಹ್ಮ್ ಗಳಿಗೆಗಳು ಕೂಡ ಇರ್ತಾವೆ, ಅದನ್ನು ನೀವು ನೋಡ್ ಮಾಡ್ಬೋದು. ನಿಮ್ಗೆ ಗೊತ್ತಿದ್ರೆ ಮಾಡಿ, ಇಲ್ಲ ಅಂದ್ರೆ ಸದಾ ಕಾಲದಲ್ಲಿ ಭಗವಂತನದೇ ಕಾಲ ಕಾಲ.
ಹಾಗಾಗಿ ಭಗವಂತನ ಸ್ಮರಣೆ ಮಾಡ್ತಾ ನೀವು ಪೂಜೆ ಕೈಂಕರ್ಯಗಳನ್ನ ಮಾಡ್ಬೋದು. ಎಲ್ಲಾ ಕಾಲವೂ ಕೂಡ ಭಗವಂತನದ್ದೇ ಆಗಿದೆ. ಅದರಿಂದಾಗಿ ಆ ರೀತಿ ಆಯ್ತು ಈ ರೀತಿ ಆಯ್ತು ಈ ತರದ ಭಯ ಪಡಬೇಡಿ. ಮತ್ತೆ ಅದಕ್ಕೋಸ್ಕರ ಪೂಜೆ ಕೈಂಕರ್ಯಗಳನ್ನ ಬಿಡೋದು, ಮತ್ತೆ ಭಯಗೊಳ್ಳೋದು, ಹಿಂಗಾಯ್ತಂತೆ ಹಿಂಗಾಯ್ತಂತೆ ಅಂತ ಹತ್ತು ದೇವಸ್ಥಾನಗಳಿಗೆ ಭಯ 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 ಪಟ್ಕೊಂಡು ತಿರ್ಗೋದು, ಆ ಮನೆಯಲ್ಲಿ ಜಗಳ ಆಡೋದು, ಓ ಹಿಂಗಾಯ್ತಂತೆ, ಓ ಅದಕ್ಕೆ ಹಿಂಗಾಗಿದೆ, ಮನೆ ಪೂಜೆ ಮಾಡ್ಬೇಡ ಅಂದೆ ಅವಳಿಗೆ, ಪೂಜೆ ಮಾಡಿದ್ಲು, ಆ ನಮ್ಮ ಮನೆಯಲ್ಲಿ ಹಿಂಗಾಯ್ತು, ನನ್ನ ಮನೆ ಬಿಸ್ನೆಸ್ ಹಾಳಾಯ್ತು, ಹಸು ಸತ್ತೋಯ್ತು, ದನ ಇದಾಯ್ತು, ಹಾಗಾಯ್ತು ಹೀಗಾಯ್ತು, ಪ್ರಾಣಿಗೆ ಹಿಂಗಾಯ್ತು, ಆ ಮನೇಲಿ ಹಿಂಗ ಅವರು ಜಗಳಾಡ್ಕೋದ್ರು ಹಿಂಗಾದ್ರು, ಇದಕ್ಕೆಲ್ಲ ಹೋಗ್ಬೇಡಿ ನೀವು. ಆ ಥರ ಇಲ್ಲ. ನಾನು ಮೊದಲೇ ಹೇಳ್ದೆ, ನೀವು ಉದ್ದೇಶಪೂರ್ವಕವಾಗಿ ತಿಳಿದಿದ್ದು ತಿಳಿದಿದ್ದು ಚಾಲೆಂಜ್ ರೀತಿಯಾಗಿ ಒಂದ್ ರೀತಿ ಆಡ್ಕೊಂಡು ತಪ್ಪು ಮಾಡಿದ್ರೆ ಅದು ಮಹಾಪಾಪ, ಅಪರಾಧ, ಘೋರ ಅಪರಾಧ. ಗೊತ್ತಿಲ್ಲದೆ ಆಚರಣೆ ಮಾಡಿದ್ರೆ ಯಾರು ಆಗಮಶಾಸ್ತ್ರ ಬಲ್ಲವರು ಯಾರಿಲ್ಲ. ಹಾ ಮೊದಲೇ ಇದನ್ನ ಮಾಡ್ಬೇಕು, ನಂತರದಲ್ಲಿ ಇದನ್ನೇ ಮಾಡ್ಬೇಕು. ಎಲ್ಲಿ ಆ ಒಂದು ಸ್ಟಡಿ ಮಾಡಿ ಬಂದಿದ್ದೀರಾ, ಎಲ್ಲಿ ಕೊಟ್ಟಿದ್ದಾರೆ ಶಿಕ್ಷಣನ? ಹ್ಮ್ ಯಥಾಶಕ್ತಿ ಮತ್ತೆ ಪೂಜೆ ಕೈಂಕರ್ಯಗಳನ್ನ ಮಾಡ್ಬೋದು ನೀವು. ಅದು ಹೆದರ್ಕೋಬೇಡಿ. ಮಾವಿನೆಲೆ ಇಡಬಾರ್ದು, ಅಥವಾ ವಿಳದೆಲೆ ತೊಟ್ಟು ತೆಗೆದೇ ಇಡಿಬ ಇಡಬಾರ್ದು, ಆ ಒಂದು ಪತ್ರೆ ಇಡಬಾರ್ದು, ಈ ಹೂ ಇಡಬಾರ್ದು, ಅದು ಇಡಬಾರ್ದು. ಯಥಾಶಕ್ತಿ ಮತ್ತೆ ದೇವ್ರು ನಿಮ್ಗೆ ಏನ್ ಕೊಟ್ಟಿರ್ತಾನೆ ಅದ್ರ ಜೈ ಅಂತ ಪೂಜೆ ಮಾಡಿ, ಏನಾಗೋದಿಲ್ಲ. ನಿಮ್ಮ ಮನಸ್ಸಿನ ಮಲ್ಲಿಗೆ ಹೂವು, ಆ ಆ ಭಕ್ತಿಯ ಮಲ್ಲಿಗೆ ಹೂವನ್ನ ತರತರದ ಸುಗಂಧಯುಕ್ತವಾದಂತ ಮನಸ್ಸಿನ ಹೂವನ್ನು ಅರ್ಪಣೆ ಮಾಡಿ ಭಕ್ತಿಯಲ್ಲಿ, ಅದು ಶುದ್ಧ ಶ್ರೇಷ್ಠ, ಅದಕ್ಕೆ ಮಲಿನತೆಯೇ ಬರೋದಿಲ್ಲ. ನೀವು ಬೇಕಾದ್ರೆ ಪಾರಿಜಾತ ಕೂಡ ಸಮರ್ಪಣೆ ಮಾಡ್ಬೋದು ಭಗವಂತನಿಗೆ. ಹಾಗೆಯೇ ನಿಮ್ಮ ಮನಸ್ಸಿನ ಶ್ರದ್ಧೆ ಮುಖ್ಯವಾಗುತ್ತೆ ವಿನಾ ಈ ತರ ಭಯ ಪಟ್ಕೋಬೇಡಿ. ಪೂಜೆ ಆಚರಣೆ ಈಗ ಯಾಕೆಂದ್ರೆ ನವರಾತ್ರಿ ನಡೀತಾ ಇದೆ, ಇಂಥ ಸಂದರ್ಭದಲ್ಲಿ ಹಂಗಾಯ್ತಂತೆ ಹಿಂಗಾಯ್ತಂತೆ, ಯಥಾಶಕ್ತಿ ಮತ್ತೆ ಕಳಸ ಇಟ್ಟು ಪೂಜೆ ಮಾಡ್ಬೋದು, ಫೋಟೋ ಇಟ್ಟು ಪೂಜೆ ಮಾಡ್ಬೋದು, ಪುಸ್ತಕ ಇಟ್ಟು ಪೂಜೆ ಮಾಡ್ಬೋದು. ಏನಿಲ್ಲ ಅಂತಂದ್ರೆ ಒಂದು ಆಸನವನ್ನ ರೆಡಿ ಮಾಡಿ ಒಂದು ದೀಪವನ್ನು ಬೆಳಗ್ಗೆ ಕೂಡ ಆ ತಾಯಿಯನ್ನ ಸ್ಮರಣೆ ಮಾಡ್ಬೋದು. ಕತೆಗಳನ್ನ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಓದ್ಬೋದು. ಆ ಸಪ್ತಾಹ ಕತೆಗಳನ್ನು ಕೂಡ ನೀವು ಓದ್ಬೋದು. ಅಥವಾ ಬೇರೆ ರೀತಿಯಾದಂಥ ದೇವಿ ಮಹಾತ್ಮೆಯ ಚರಿತ್ರೆಗಳನ್ನು ನಿಮ್ಗೆ ಎಷ್ಟು ಶಕ್ತಿ ಇದೆ ಅಷ್ಟು ಪಠನೆ ಮಾಡ್ಬೋದು. ಒಂದು ಪ್ಯಾರವನ್ನು ಓದಿದ್ರು ಈ ಫಲ, ಎರಡು ಪ್ಯಾರವನ್ನು ಓದಿದ್ರು ಈ ಫಲ, ಈ ತರ ಎಲ್ಲ ಇದೆ. ಅದರಿಂದಾಗಿ ಹೆದರ್ಕೋಬೇಡಿ, ಭಯ ಪಟ್ಕೋಬೇಡಿ. ಶುದ್ಧತೆಯನ್ನು ಆಚರಣೆ ಮಾಡಿ. ಹೆಣ್ಮಕ್ಳು ಪೀರಿಯಡ್ ಸಂದರ್ಭದಲ್ಲಿ ಪೂಜೆ ಕೈಂಕರ್ಯಗಳನ್ನ ಮಾಡಬೇಡಿ. ಅದನ್ನ ಬಿಟ್ಟು ಗಂಡ್ಮಕ್ಳು ಈ ಕುಡಿಯೋದು, ಇಸ್ಪೀಟ್ ಆಡೋದು ಅಥವಾ ಯಾವ್ದಾದ್ರು ಸಾವಾಸ ಇತ್ಯಾದಿ ಇಂಥ ಕಾರ್ಯಗಳನ್ನ ಮಾಡ್ಕೊ ಬರ್ತಾ ಇದ್ರು ಅದು ಅಶುದ್ಧ ಅಪಚಾರ, ಅಂತ ಕಾರ್ಯಗಳನ್ನ ಮಾಡಬಾರ್ದು. ಬದಲಿಗೆ ಪೂಜೆ ವಿಧಾನ ಇತ್ಯಾದಿ ಕಾರ್ಯಗಳಲ್ಲಿ ಏನಿರುತ್ತೆ ಅದರಲ್ಲಿ ನೀವು ಮೊದಲು ಆ ಪೂಜೆ ಮಾಡಿ, ನಂತರ ಇದನ್ನ ಮಾಡಿ, ನೈವೇದ್ಯ ಮಾಡಿ, ಅದನ್ನ ಮಾಡಿ, ಮಂಗಳಾರತಿ ಮಾಡಿ, ಅಕ್ಷತೆ ಮಾಡಿ, ಕುಂಕುಮಾರ್ಚನೆ ಮಾಡಿ, ದೀಪ ಮಾಡಿ, ಹೋಮ ಮಾಡಿ, ಏನೇ ಒಂದು ನೀವು ಯಾವುದೇ ವ್ಯತ್ಯಾಸ ಆದ್ರೂ ಏನೂ ಸಮಸ್ಯೆ ಆಗೋದಿಲ್ಲ. ಭಯ ಪಟ್ಕೋಬೇಡಿ. ಭಗವಂತನ ಪ್ರಾರ್ಥನೆ ಮಾಡಿ. ಅವು ಭಗವಂತ, ಅದಕ್ಕೆ ಭಗವಂತ ಅನ್ನೋದು, ದೇವರು ಅನ್ನೋದು. ಮನುಷ್ಯ ಮಾತ್ರ ತಪ್ಪು ಮಾಡಿದ್ರೆ ಹಾಗೆ ಹೀಗೆ ಅಂತ ಅನ್ಲಿಕ್ಕೆ ಸಾಧ್ಯ? ಭಗವಂತ ಅನ್ನೋದಿಲ್ಲ ಕ್ಷಮಿಸುತ್ತೆ. ಅದರಿಂದಾಗಿ ಜೀವಕ್ಕೆ ಎಲ್ಲಾ ರೀತಿಯಾದಂತಹ ಜ್ಞಾನ, ಆಗಮಶಾಸ್ತ್ರ ಇತ್ಯಾದಿ ಎಲ್ಲ ಗೊತ್ತಿರೋದಿಲ್ಲ ಶಾಸ್ತ್ರೋಕ್ತವಾಗಿ ಮಾಡ್ಲಿಕ್ಕೆ. ಅದರಿಂದ ಯಥಾಶಕ್ತಿ ಮತ್ತೆ ನಾನು ಪೂಜೆ ಮಾಡಿದ್ದೇನೆ, ನನ್ನಿಂದ ಏನಾದ್ರು ತಪ್ಪಾಗಿದೆ ಕ್ಷಮಿಸಿ ಅಂತ ಹೇಳಿ ಕೇಳ್ಕೊಂಡು ನೀವು ಪೂಜೆಯನ್ನು ಮುಕ್ತಾಯ ಮಾಡ್ಬೋದು. ಈ ರೀತಿಯ ಕಾರ್ಯಾಚರಣೆಯನ್ನು ಮಾಡಿ ಮತ್ತೆ ಅಲ್ಲಿ ಇಲ್ಲಿ ನೋಡ್ಕೊಂಡು ಅವ್ರವ್ರ ಮಾತು ಕೇಳ್ಕೊಂಡು ಹೆದರ್ಕೋಬೇಡಿ, ಪೂಜೆಗೆ ಕರೆಗಳನ್ನ ಬಿಡಬೇಡಿ. ಉಪವಾಸ ವ್ರತ ಯಾವುದೇ ಆಗ್ಲಿ ಯಥಾಶಕ್ತಿ ಮತ್ತೆ ನೀವು ಮಾಡ್ಬೋದು. ಉಪವಾಸಗಳಾದ್ರೂ ಕೂಡ ಹಣ್ಣು ಸ್ವೀಕರಿಸಿ ಮಾಡ್ಬೋದು, ನೀರು ಸ್ವೀಕರಿಸಿ ಮಾಡ್ಬೋದು, ಪಾನಕ ಸ್ವೀಕರಿಸಿ ಮಾಡ್ಬೋದು, ಎಳ್ನೀರು ಸ್ವೀಕರಿಸಿ ಮಾಡ್ಬೋದು. ಅಥವಾ ಆ ದಿನದ ಉಪವಾಸಕ್ಕೆ ಸಂಬಂಧಪಟ್ಟಂತೆ ಯಾವ ಆಹಾರ ವರ್ಜಿತವಾಗಿದೆ ಅಂದ್ರೆ ಅದನ್ನ ತಿನ್ನೋ ಹಾಗಿಲ್ಲ, ಆ ಆಹಾರವನ್ನು ಬಿಟ್ಟು ಬ ಬೇರೆ ಬದಲಿಯ ಆಹಾರವನ್ನ ತಿನ್ಬೋದು. ಬೇಯಿಸದೇ ಇರ್ತಕ್ಕಂಥ ಹಣ್ಣುಗಳನ್ನ, ತರಕಾರಿಗಳನ್ನ ಸೇವನೆ ಮಾಡ್ಕೊಂಡು ಉಪವಾಸ ವ್ರತ ಇತ್ಯಾದಿಗಳನ್ನ ಮಾಡ್ಬೋದು. ಅವಶ್ಯವಾಗಿ ಮಾಡಿ, ಏನು ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ದಂತಮತ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಂಡು ಮನೆಗೆ ಇಟ್ಕೊಂಡು ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ, ಮಳಿಗೆ, ಮುಂಗಟ್ಟು ವಿವರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಹೊರಗಳಿಗೆ ಕೊಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹುಳ್ಕೋಲಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳು ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಹಸ್ತ ಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.